Hi friends, welcome back to Harsh Deep YouTube channel. ನಾ ಇವತ್ತು ಬೆಳಗ್ಗೆಯಿಂದ ವಿಡಿಯೋ ಸ್ಟಾರ್ಟ್ ಮಾಡತ್ತೇನೆ ರೀ. ಈಗ ಬೆಳಗ್ಗೆ ಐದು ಗಂಟೆ ಆಗೈತೆ ರೀ. ನಾವೀಗ ವಾಕಿಂಗ್ ಹೊಂಟೇವ್ರಿ. ನೋಡಿರಿ, ಈ ಹೊತ್ನ್ಯಾಗ ವಾತಾವರಣ ಎಷ್ಟು ಚಂದ ಐತಿ, ತಂಪ ಗಾಳಿ ಬೀಸ್ತಿರ್ತೈತೆ ರೀ. ವಾಕಿಂಗ್ ಮಾಡಕ್ಕೆ ಭಾಳ ಚಂದ ಅನಿಸ್ತೈತೆ ರೀ. ನೋಡಿರಿ, ಇಲ್ಲಿ ನಮ್ಮ ರಾಯಬಾಗ್ ಬಸ್ ನಿಂತೈತ್ರಿ. ಇಲ್ಲಿ ಆರ್ ಎನ್ ಸಿದ್ಧ ಅಜ್ಜಾರವರ ಗುಡಿ ಐತ್ರಿ. ಇಲ್ಲಿ ಅಜ್ಜಾಗ ಒಂದು ನಮಸ್ಕಾರ ಹಾಕ್ಕೊಂಡು ಮುಂದೆ ವಾಕಿಂಗ್ ಮಾಡೋನು ನಡೀರಿ. ಇಲ್ಲಿ ನೋಡ್ರಿ, ಈಗ ವಾಕಿಂಗ್ ಮುಗಿಸ್ಕೊಂಡು ವಾಪಸ್ ರಿಟರ್ನ್ ಬರತ್ತೇನೆ ರೀ. ನಾನು ಮನೆ ಹತ್ರ ಬಂದೇನಿ ರೀ ಈಗ. ಇನ್ನು ಎಲ್ಲರೂ ಮಕ್ಕೊಂಡಾರ್ರಿ, ಯಾರೂ ಎದ್ದಿಲ್ಲ. ಸೌಂಡ್ ಮಾಡ್ದೆ ಹೋಗ್ಬೇಕ್ರಿ ಮ್ಯಾಲೆ. ನಮ್ಮವರು ಎಲ್ಲ ಇನ್ನು ಮಕ್ಕೊಂಡಾರ ಅನಿಸ್ತೈತ್ರಿ. ಸುಮ್ಮನೆ ಯಾರಿಗೂ ಡಿಸ್ಟರ್ಬ್ ಮಾಡೋದು ಬ್ಯಾಡ್ರಿ. ನಮ್ಮ ಪಾಡಿಗೆ ನಾವು ಕೆಲಸ ಸ್ಟಾರ್ಟ್ ಮಾಡೋಣಂತ್ರಿ ಈಗ. ಇವತ್ತು ಉಪವಾಸ ಬಿಡೋದಿತ್ತಲ್ರಿ, ಅದಕ್ಕೆ ನಾ ಬೆಳಗ್ಗೆನ ಸ್ನಾನ ಗೀನ ಎಲ್ಲ ಮಾಡ್ಕೊಂಡು ಹೋಗಿದ್ದೆ ರೀ. ಬಂದ ತಕ್ಷಣ ಅಡುಗೆ ಕೆಲಸ ಸ್ಟಾರ್ಟ್ ಮಾಡ್ಕೊಂಡ್ಬಿಟ್ಟಿರಿ. ಯಾಕಂದ್ರೆ ಹರ್ಷಿತಿಂದ ಎಂಟು ಗಂಟೆಗಂದ್ರೆ ಬಸ್ ಬರ್ತದೆ ರೀ. ಅವ್ನು ರೆಡಿ ಮಾಡಿ ಕಳ್ಸೋದ್ರಾಗ ಟೈಮ್ ಆಗ್ತದೆ ರೀ. ಅಡುಗೆ ಎಲ್ಲ ಮುಗ್ದಿಂದ ಮತ್ತು ನಾ ಸಿಗ್ತೇನಂತ್ರಿ. ಈಗ ನೋಡ್ರಿ, ನಮ್ಮ ಸಾಯಿಶ ಆಟ ಆಡ್ಲಿಕತ್ತಾನ. ಈಗ ಟೈಮ್ ಹನ್ನೆರಡು ಗಂಟೆ ಆಗೈತ್ರಿ. ಅವಂಗೆ ನಿದ್ದೆ ಬರೋ ಟೈಮ್ ಆಗೈತ್ರಿ. ಈಗ ಅವನಿಗೆ ಊಟ ಮಾಡಿಸಿ ಮಲಗಿಸ್ಬಿಡ್ತೇನೆ ರೀ. ಇನ್ನು ಎರಡು ತಾಸು ಮಕ್ಕೊಂದು ಬಿಡ್ತಾನೆ ರೀ ಅವ. ಆಮೇಲೆ ನಾ ಉಳ್ದಿದ್ದೆಲ್ಲ ಕೆಲಸ ಮಾಡ್ಕೋತೇನೆ ರೀ. ಇನ್ನು ಸಾಯಂಕಾಲ ಹುಡುಗರನ್ನೆಲ್ಲ ಕರ್ಕೊಂಡು ದೇವ್ರಿಗೆ ಹೋಗೋದೈತ್ರಿ. ಹರ್ಷಿತ್ ಸ್ಕೂಲ್ದಿಂದ ಬರೋಣ. ದೇವ್ರಿಗೆ ಹೋಗೋದ್ನಾಗ ಮತ್ತು ಅವಾಗ ವಿಡಿಯೋ ಮಾಡ್ತೇನಂತ್ರಿ. ಈಗ ಸಾಯಿಶನ ಊಟ ಮಾಡಿಸಿ ಮಲಗಿಸ್ಬೇಕ್ರಿ. ಮತ್ತು ಸಾಯಂಕಾಲ ಸಿಗೋಣಂತ್ರಿ.
ಇವತ್ತು ಅಮಾಶೆ ಅಲ್ರಿ, ಅದಕ್ಕೆ ನಾವು ಇಲ್ಲಿ ದೇವ್ರಿಗೆ ಹೋಗ್ಬೇಕಂತ ಹೊಂಟೇವ್ರಿ. ಇಲ್ಲೇ ನಮ್ಮ ಮನೆ ಹತ್ರ ಆರಣ್ಯ ಅಂತ ಹೇಳಿ ಒಂದು ದೇವ್ರ ಐತ್ರಿ. ಅಲ್ಲಿ ಹೋಗಿ ನಮಸ್ಕಾರ ಮಾಡ್ಕೊಂಡು ಬಂದ್ಬಿಡುದ್ರಿ. ಹೋಗ್ತೀವ್ರಿ, ಹೋಗ್ತಾ ನಿಮಗೂ ತೋರಿಸ್ತೀವ್ರಿ. ಬರ್ರಿ ಹೋಗುನು ದೇವ್ರಿಗೆ. ಈಗ ಟೈಮ್ ನೋಡ್ರಿ ಆರಾಗೈತಿ. ನಾವು ದೇವ್ರಿಗೆ ಹೊಂಟೀವಿ, ನಡ್ರಿ ಹೋಗೋಣ ಅಂತ.
ನೋಡ್ರಿ, ಈಗ ನಡ್ಕೊಂಡು ಹೊಂಟೇವ್ರಿ ನಾವು. ನಮ್ಮ ಮನೆಯಿಂದ ಒಂದು ನೂರು ಮೀಟ್ರದು ಇರ್ಬೋದು ರೀ, ಅಷ್ಟು ದೂರ ಐತ್ರಿ. ನಡ್ಕೊಂಡು ಹೋಗ್ಬೋದು ರೀ.
ಇವತ್ತು ಅಮಾವಾಸ್ಯೆ ನನ್ನ ಒಂದು ಸ್ವಲ್ಪ ಜಾಸ್ತಿನ ಜನ ಅದಾರಂತ ಅನಿಸ್ತೈತ್ರಿ. ನೋಡೋಣಂತ ಹೋಗಿ ನೋಡ್ರಿ. ಇದ ಗುಡಿ ಹೆಂಗೈತಿ ಅಂತ ಹೇಳ್ರಿ, ಕಮೆಂಟ್ ಮಾಡಿ. ನಡ್ರಿ ಈಗ ಒಳಗೆ ಹೋಗೋಣಂತ. ಗುಡಿ ಹೊರಗೆ ಇದ ಆಂಜನೇಯನ ಮೂರ್ತಿ ಐತ್ರಿ. ಇದ ಪಾದಗಟ್ಟಿ ರೀ. ಇವತ್ತು ಪೂಜೆ ಚಂದ ಮಾಡಿದಾರಂತ ಅನ್ನತ್ತೀರ್ರಿ. ಬರ್ರಿ ಒಳಗೆ ಹೋಗಿ ನೋಡೋಣಂತ ಹೆಂಗೆ ಮಾಡಿದಾರೆ ಪೂಜೆ ಅಂಥೇಳಿ. ನೋಡ್ರಿ ಪೂಜೆ ಎಷ್ಟು ಮಸ್ತ್ ಮಾಡಿದಾರಂತ ದೇವ್ರದ, ಚಂದ ಕಾಣತೈತ್ರಿ ದೇವ್ರ. ನೋಡ್ರಿ ಎಷ್ಟು ಚಂದ ಅಲಂಕಾರ ಮಾಡ್ಯಾರಂತ. ಇದೆಲ್ಲ ಗುಡಿ ಆ ಕಡೆ ಈ ಕಡೆ ಮತ್ತು ಸೈಡ್ಗೆ ಸಣ್ಣ ಸಣ್ಣ ಗುಡಿಗಳು ಅದಾವ್ರಿ, ಅವೆಲ್ಲ ಗುಡಿಗಳ್ರಿ ಇವ. ಈ ಕಡೆ ನಾಗಪ್ಪ, ಭೂತಪ್ಪಜ್ಜ, ಮಲ್ಲಪ್ಪಜ್ಜ ಈ ಥರ ಗುಡಿಗಳು ಅದಾವ್ರಿ, ಅವೆಲ್ಲ ಗುಡಿಗಳ್ರಿ ಇವ. ಅಂದ್ರೆ ಇವರ ಮೊದಲ ಎಲ್ಲ ಅಜ್ಜಗಳು ತೀರ್ಕೊಂಡದ್ದು ಸಮಾಧಿಗಳ್ರಿ ಇವ. ಇವೆಲ್ಲ ಗುಡಿ ಟೈಪ್ ಕಟ್ಟಿ ಅವರು ಪೂಜೆ ಮಾಡ್ತಾರ್ರಿ. ನೋಡ್ರಿ ಭೂತಪ್ಪಜ್ಜ ಒಡೆಯರ್ ಅವ್ರ ಗುಡಿ ಹೆಂಗಿದೆ ಅಂತ. ಚಂದ ಅದ ರೀ ಗುಡಿ ಎಲ್ಲ. ಒಂಥರ ಹೋಗಿ ಕೂತ್ರ ಮನಸ್ಸು ಪ್ರಶಾಂತ ಆಗ್ತೈತ್ರಿ. ಅಲ್ಲಿ ಹೋಗಿ ಕೂತ್ರ ಬಿಟ್ಟು ಬರೋಕ್ಕಾಗಂಗಿಲ್ಲ ರೀ ಗುಡಿ, ಅಷ್ಟು ಚಂದ ಐತ್ರಿ. ಹುಡುಗರಿಗೆ ಆಟ ಆಡಕ್ಕೆ ಮಾಡಕ್ಕೆ ಎಲ್ಲ ಹೊರಗೆಲ್ಲ ಚಂದ ಅದ ರೀ ಗುಡಿ. ನಮ್ಮ ಸಾಯಿಶ್ ಅಂತೂ ಈ ಗುಡಿಗೆ ಹೋದಂದ್ರೆ ಅವಂಗೆ ಮನೆಗೆ ಬರಾಕ ಮನ್ಸಾಗಂಗಿಲ್ಲ ರೀ, ಅಷ್ಟು ಚಂದ ಆಟ ಆಡ್ತಾನೆ ರೀ ಅವ. ನೋಡ್ರಿ ಹೆಂಗೆ ನಮಸ್ಕಾರ ಮಾಡತ್ತಾನಂತ. ಈಗ ನೋಡ್ರಿ ಇಬ್ಬರು ಅಣ್ಣ ತಮ್ಮ ಹೆಂಗೆ ಮಾತಾಡ್ಕೊಳತ್ತಾರಂತ. ಗುಡಿ ಮುಂದೆ ಎಲ್ಲ ಈ ಥರ ಪರ್ಶೆ ಹಾಕಿದಾರ್ರಿ. ಬಂದ ಭಕ್ತರಿಗೆಲ್ಲ ಕುಂಡಾಕ ಮಾಡಾಕ ಚಂದ ಅದ ರೀ. ಹುಡುಗರಿಗೆ ಆಡಾಕ ಮಾಡಾಕ ಎಲ್ಲ ಚಂದ ಅದ ರೀ.
ನೋಡ್ರಿ ನಮ್ಮ ಹರ್ಷಿತ್ ಹೆಂಗೆ ಮುಂದೆ ಹೊಂಟಾನ. ದೇವ್ರದಿಂದ ಬರುವಾಗ ಅವ ಅಲ್ಲಿ ಪಾಸ್ತಾ ತೊಗೊಂಡ್ರಿ. ಅವಂಗೆ ಹಾದ್ಯಾಗ ತಿನ್ಬೇಡ ಅಂತ ನಾನು ಮನೆಗೆ ಹೋಗಿ ಲಘು ಲಘು ಹೋಗಿ ತಿನ್ಬೇಕಂತೇಳಿ ಮುಂದೆ ಓಡಾತನ್ರಿ ಅವ. ದೇವ್ರಿಗೆ ಹೋಗಿ ವಾಪಸ್ ಮನೆಗೆ ಬಂದು ರೀ ನಾವೀಗ. ಇನ್ನು ಚಹಾ ಮಾಡ್ಕೊಂಡು ಕುಡ್ದ ಅಂತ ಅಡುಗೆ ಸ್ಟಾರ್ಟ್ ಮಾಡ್ಬೇಕ್ರಿ.
ಚಹಾ ಕುಡ್ದು ಇನ್ನು ಸಂಜೆಗೆ ಅಡುಗೆ ಸ್ಟಾರ್ಟ್ ಮಾಡ್ಬೇಕು ರೀ. ಹೆಂಗೆ ಅನ್ನಿಸ್ತು ಈ ದಿನದ ವಿಡಿಯೋ ಅಂತ ಕಮೆಂಟ್ ಮಾಡಿ ಹೇಳ್ರಿ. ಇಲ್ಲಿಗೆ ಈ ವಿಡಿಯೋನ ಮುಗ್ಸಾಕತ್ತೀವ್ರಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಪೋರ್ಟ್ ಮಾಡಿರಿ.